ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? Welcome to my channel. ಯಾರ್ಯಾರು ಇನ್ನೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋದೊಳಗೆ ನಾನು ನಿನ್ನೆ ಮಾಡಿ ಚಪಾತಿ ಉಳಿದಿದ್ವು ಅಂದ್ರೆ ಅದನ್ನು ಇವತ್ತು ಯಾರೂ ತಿನ್ನಂಗಿಲ್ಲಲ್ರಿ ಮನ್ಯಾಗ, ಅದನ್ನು ಒಂದು ಡಿಫ್ರೆಂಟ್ ಟೈಪ್ ಅದನ್ನೊಂದು ರೆಸಿಪಿ ಮಾಡ್ಕೊಂಡ್ರೆ ಎಲ್ಲರೂ ತಿಂತಾರೆ ಇಷ್ಟಪಟ್ಟು ಮನ್ಯಾಗ. ಆ ರೆಸಿಪಿನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಇವತ್ತಿನ ವಿಡಿಯೋ ಒಳಗೆ. ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫಾಲೋ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಬರ್ರಿ ಅದನ್ನು ಮಾಡೋದು ಹೆಂಗಂತ ನೋಡ್ಕೊಂಬರೋನು. ನೋಡಿರಿ, ನಾನಿಲ್ಲೇ ಅವು ಚಪಾತಿ ಏನು ಉಳ್ದಿರ್ತಾವಲ್ಲ ಅವನ್ನ ಸ್ವಲ್ಪ ಸಣ್ಣ ಸಣ್ಣದಂಗೆ ಹಿಂಗೆ ಮುರಿದು ಇಟ್ಕೊತೀನಿ ಫಸ್ಟು. ನಿಮ್ಗೆ ಎಷ್ಟು ಸಣ್ಣ ಸಣ್ಣ ಬೇಕೋ ಅಷ್ಟು ಮುರ್ಕೋಬೋದು ನೀವು. ನೋಡ್ಬೋದು ಇಲ್ಲೇ ಈ ಥರ ಮುರ್ಕೊಂಡು ಇಟ್ಕೋಬೇಕು ಅವನ್ನ ಚಪಾತಿನ. ಆಮೇಲೆ ನಾನು ಇಲ್ಲೇನು ಮಾಡ್ತೀನಿ ಅಂದ್ರೆ ಈಗ ಅದು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಈರುಳ್ಳಿನ ಹೆಚ್ಕೋತೀನಿ, ಹಂಗೆ ಮತ್ತು ಒಂದು ಟಮಾಟಿ ಹಣ್ಣನ್ನು ಹೆಚ್ಕೊಳತ್ತೀನಿ. ಇದು ಒಗ್ಗರಣೆ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ ರೀ. ಚಪಾತಿ ಎಷ್ಟು ಅದಾವು ಅನ್ನೋದ್ರ ಮೇಲೆ ನಾವು ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿನ ಹೆಚ್ಚು ಕಮ್ಮಿ ಮಾಡಿ ಹಾಕ್ಕೋಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಅದನ್ನು ಹಾಕ್ಕೋಬೇಕಾಗತ್ತೆ. ನಿಮಗೆ ಯಾವ್ದಾರ ತರಕಾರಿ ಹಾಕಿ ಮಾಡೋದು ಇಷ್ಟ ಇತ್ತಂದ್ರೆ ಇದಕ್ಕೆ ನೀವು ತರಕಾರಿನೂ ತುರ್ದಿ ತರಕಾರಿ ಅಥವಾ ಅದನ್ನು ಸಣ್ಣಂಗೆ ಹೆಚ್ಚಿನೂ ಒಗ್ಗರಣೆಗೆ ಹಾಕ್ಕೋಬೋದು ರೀ, ಚಲೋ ಆಕೈತಿ. ಬಟ್ ಇಲ್ಲಿ ನಮ್ಮ ಮನ್ಯಾಗ ಅಷ್ಟು ಇಷ್ಟಪಡಲ್ಲ ಅಂಥೇಳಿ ನಾ ಬರೀ ಟೊಮೆಟೊ ಮತ್ತು ಈರುಳ್ಳಿ ಅಷ್ಟೇ ಹಾಕಿ ಒಗ್ಗರಣೆ ಕೊಡಾತೀನಿ. ಬರ್ರಿ ಇದನ್ನು ಮಾಡೋದು ಹೆಂಗಂತ ನೋಡೋಣ. ಒಂದು ಬಾಳ್ಗಿನ ಬಿಸಿಗಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕಿ ಅವು ಸಿಡದ ಮೇಲೆ ಒಂದು ಸ್ವಲ್ಪ ಶೇಂಗಾ ಹಾಕಿ ಅವನ್ನ ಸ್ವಲ್ಪ ಎಣ್ಣೆಗೆ ಹುರ್ಕೋಬೇಕಾಗತ್ತೆ. ಹುರ್ಕೊಂಡಾದ್ಮೇಲೆ ಅದಕ್ಕೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕ್ಬೇಕು ಮತ್ತು ಕರಿಬೇವು ಹಾಕ್ಬೇಕು ಮತ್ತು ಟಮಾಟಿನ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಬೇಕಾಗತ್ತೆ. ಅವು ಎಲ್ಲ ಟೊಮೆಟೊ ಎಲ್ಲ ನಮ್ಗೆ ಸಾಫ್ಟ್ ಆಗ್ಬೇಕು. ಅವು ಸಾಫ್ಟ್ ಆದಮೇಲೆ ಅದಕ್ಕೆ ಖಾರಕ್ಕೆ ಖಾರದ ಪುಡಿ ಹಾಕಾತೀನಿ ನಾನಿಲ್ಲ. ಖಾರದ ಪುಡಿ ಹಾಕ್ಕೊಂಡ್ರೆ ಇದು ಟೇಸ್ಟ್ ಬರುತ್ತೆ ರೀ. ಹಸೆಕಾಯಿ ಹಾಕ್ಕೊಂಡ್ರೆ ಅಷ್ಟು ಚಲೋ ಬರಂಗಿಲ್ಲ. ಅದಕ್ಕೆ ನಾನು ಖಾರದ ಪುಡಿ ಮತ್ತೊಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಸ್ವಲ್ಪ ಕೈ ಆಡಿಸಿ, ಇನ್ನು ಚಪಾತಿ ಸ್ವಲ್ಪ ಒಣಗಿರ್ತಾವಲ್ರಿ ನಿನ್ನೆ ಮಾಡಿದ್ರೋದ್ರಿಂದ ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಈ ಒಗ್ಗರಣೆಗೆ ನೀರು ಹಾಕಿ ಒಂದು ಸ್ವಲ್ಪ ಇದು ಖಾರ ಉಪ್ಪು ಹುಳಿ ಎಲ್ಲ ಮ್ಯಾಚ್ ಮಾಡ್ಲಿ ಅಂತೇಳಿ ಒಂಚೂರು ಸಕ್ಕರೆ ಹಾಕಿ ಅದನ್ನು ಕುದಿಸ್ಕೋಬೇಕಾಗತ್ತೆ ರೀ. ಕುದಿಸ್ಕೊಂಡಾದ್ಮೇಲೆ ಅದಕ್ಕೆ ಏನು ಮುರಿದಿಟ್ಕೊಂಡಿರ್ತೀವಲ್ಲ ಚಪಾತಿ ಅವನ್ನ ಹಾಕಿ ಕೈ ಬಿಡ್ಲಾರ್ದಂಗೆ ಒಂದು ಸ್ವಲ್ಪ ಕಲಸ್ಬೇಕಾಗತ್ತೆ ರೀ. ಒಂದು ಎರಡನೇ ನಿಮಿಷನಾಗ ಇವು ಮೆತ್ತಗಾಗಿ ಹೋಗ್ಬಿಡುತ್ತೆ ಜಲ್ದಿ, ಅಷ್ಟು ಒಣಗಿದ್ರು ಚಪಾತಿ. ಇದಕ್ಕೊಂದು ಸ್ವಲ್ಪ ಕಲಸಿ ಆದ್ಮೇಲೆ ಚಂದಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಸ್ಕೊಂಬಿಟ್ರೆ ನಮ್ದು ನಿನ್ನೆ ಏನು ಚಪಾತಿ ಉಳ್ದಿದ್ವಲ್ಲ ಅದ್ರದ್ದು ಚಪಾತಿ ಒಗ್ಗರಣೆ ರೆಡಿನ ಆಗಿಬಿಡ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.